ಆ ರಾಸುಗಳನ್ನ ತಂದು ಅದನ್ನ ನೋಡಕ್ಕೆ ಸಾವಿರಾರು ಜನ ರೈತರಲ್ಲಿ ಇವನ್ ಸೆಲ್ಫಿ ಫೋಟೋ ತಗೊಂಡಿರ್ತಾರೆ ಈ ಜಾಗದಲ್ಲಿ. ರವಿ ಪಟೇಲ್ ಅವರು ಇಲ್ಲಿ ಬಂದು ಪ್ರಶಸ್ತಿಯನ್ನು ಸ್ವೀಕಾರ ಮಾಡಬೇಕು. ರವಿ ಪಾಟೀಲ್ ಕಲ್ಲಳ್ಳಿ, ರವಿ ಪಾಟೀಲ್ ಕಲ್ಲಳ್ಳಿ ತುಂಬಾ ಆರೋಗ್ಯಕರವಾದಂತಹ ಹಳ್ಳಿಕಾರ್ ಆ ತಳಿ ಈಗ ನಶಿಸಿ ಹೋಗ್ತಿರ್ತಕ್ಕಂಥ ಕಾಲದಲ್ಲಿ ಅವರು ಅದನ್ನ ಪ್ರತಿಯೊಂದು ಕೃಷಿ ಮೇಳದಲ್ಲೂ ತಗೊಂಡು ಹೋಗ್ಬಿಟ್ಟು ಆ ಮಳಿಗೆಗಳನ್ನ ಅವರು ಭಾಗವಹಿಸಿ ಯಶಸ್ಸಿಗೆ ಕಾರಣ ಆಗಿರ್ತಾರೆ. ಇವರು ಕೂಡ ಕೃಷಿ ಮೇಳ ಯಶಸ್ಸಿಗೆ ಕಾರಣವಾಗಿರ್ತಾರೆ. ಇನ್ನೊಂದು ಅಟ್ರಾಕ್ಷನ್ ಏನಂದ್ರೆ ನಮ್ಮ ಕೃಷಿ ಮೇಳದಲ್ಲಿ ಬಂಡು ಕುಳ್ಳ ಕುರಿಗಳು, ಬಂಡೂರು ಕುರಿಗಳು, ಅದರಲ್ಲಿ ಶ್ರೀ ನಾಗರಾಜು ಮಳಿನಹಳ್ಳಿ, ಶ್ರೀ ನಾಗರಾಜು ಮಳಿನಹಳ್ಳಿಯವರು ಅತ್ಯುತ್ತಮ ಆರೋಗ್ಯದಾಯಕ ಬಂಡೂರು ಕುರಿಗಳನ್ನು ಪ್ರದರ್ಶಿಸಿ ಹೆಚ್ಚು ಹೆಚ್ಚು ರೈತರನ್ನು, ರೈತ ಮಹಿಳೆಯರನ್ನು, ವಿದ್ಯಾರ್ಥಿಗಳನ್ನು ಆಕರ್ಷಿಸಿ ಈ ಎರಡನೇ ಬಹುಮಾನ ಪ್ರಶಸ್ತಿಗೆ ಭಾಜನರಾಗಿರ್ತಾರೆ.
ಸರ್ ಇಲ್ಲಿ ನೋಡಿ ಸರ್, ಮುಂದೆ ನೋಡಿ. ಹಲೋ
ಈಗ ಇಲ್ಲಿ ಅವ್ರು ಇದೇ ಕೃಷಿ ಮೇಳದಲ್ಲಿ ಅವ್ರು ತಂದಂತ ಈ ಬಂಡೂರು ಕುರಿಗಳು 5.5 ಲಕ್ಷಕ್ಕೆ ಮಾರಾಟ ಆಗಿರ್ತದೆ.
ಸರ್, ಮುಂದೆ ನೋಡಿ ಸರ್. ಸರ್
5.5 ಲಕ್ಷಕ್ಕೆ ಅವ್ರು ತಂದಿರ್ತಕ್ಕಂಥ 10, 12 ನನಗೆ ನಂಬರ್ ಗೊತ್ತಿಲ್ಲ, 5.5 ಲಕ್ಷಕ್ಕೆ ಇಲ್ಲೇ ಮಾರಾಟ ಆಗಿರ್ತದೆ. ಅಂದ್ರೆ ನಮ್ಮ ಲೋಕಲ್ ತಳಿಗೆ ಅಷ್ಟು ಬೇಡಿಕೆ ಇರ್ತದೆ ಅಂತ ಹೇಳ್ತಾ ಕೃಷಿ ಮೇಳದಲ್ಲಿ ಇದರ ಇಂಪಾರ್ಟೆನ್ಸ್ ಅಷ್ಟು ರೈತರಿಗೆ ತಲುಪಿರ್ತದೆ. ಇನ್ನು ಮೂರನೇ ಸ್ಥಾನಕ್ಕೆ ಹಳ್ಳಿಕಾರ್ ಹೋರಿ ಕಡೆಯಿಂದ ಮೂರನೇ ಸ್ಥಾನವನ್ನು ಕನಕಪುರದ ಇಂದ್ರೇಶ್ ಅವರಿಗೆ ಕೊಟ್ಟಿರ್ತೇವೆ. ಕನಕಪುರದ ಇಂದ್ರೇಶ್ ಅವರು ಇಲ್ಲಿ ಬಂದು ಪ್ರಶಸ್ತಿಯನ್ನು ಸ್ವೀಕಾರ ಮಾಡಬೇಕು. ಅವರು ಸಹ ಒಳ್ಳೆ ಆರೋಗ್ಯದಾಯಕ ಹಳ್ಳಿಕಾರ್ ಹೋರಿಗಳನ್ನ ಎಲ್ಲ ರೈತರಿಗೆ ತಲುಪಿಸುವಲ್ಲಿ ಯಶಸ್ವಿಯಾಗಿರ್ತಾರೆ. ಇಂದ್ರೇಶ್ ಕನಕಪುರ
ಸರ್ ಇಲ್ಲಿ ನೋಡಿ. ಹಲೋ.
ಅವರು ಅರ್ಜುನ ಅಂತಕ್ಕಂಥ ಒಂದೇ ಒಂದು ಹೋರಿಯನ್ನು ಇಲ್ಲಿ ತಂದು ಎಲ್ಲ ರೈತರಲ್ಲಿ ತಲುಪಲ್ಲಿ, ರೈತರು, ರೈತ ಮಹಿಳೆಯರು ಮತ್ತು ವಿದ್ಯಾರ್ಥಿಗಳಿಗೆ ತಲುಪಲ್ಲಿ ಯಶಸ್ವಿಯಾಗಿರ್ತಾರೆ. ಪ್ರದೀಪ್ ತಡಗವಾಡಿ. ಆ ಹೋರಿಗೆ ಹೆಸರು ಇಟ್ಟಿದ್ದಾರೆ, ಅರ್ಜುನ ಅಂತ ಹೆಸರಿಟ್ಟಿರ್ತಾರೆ ಅವರು ಹೋರಿಗೆ.
ಇನ್ನು ಐದನೇ ಸ್ಥಾನವನ್ನು ಹೋರಿ ಭೀಮಾ, ಹೋರಿ ಭೀಮಾ ಅದಕ್ಕೆ ಹೆಸರಿಟ್ಟಿರುವಂಥದ್ದು. ಇವರು ಹುಳ್ಳೇನಹಳ್ಳಿಯಿಂದ ಬಂದಿರ್ತಾರೆ, ಸಾಗರ್ ಅಂತಕ್ಕಂಥ ರೈತರು. ಅವರು ಬಂದು ಈ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಬೇಕು. ಸಾಗರ್ ಅವರು, ಅವರ ಹೋರಿ ಹೆಸರು ಭೀಮಾ. ಮತ್ತೆ ಬಂಡೂರು ಕುರಿ ಕೂಡ ಅವರು ಸಾಕ್ತಾ ಇದ್ದಾರೆ, ರೈತರಿಗೆ ತಲುಪಿಸುವಲ್ಲಿ ಯಶಸ್ವಿಯಾಗಿರ್ತಾರೆ. ಇನ್ನೋರ್ವರು ನಮ್ಮ ಇಲ್ಲಿ ಮಲ್ಲಾಯಕನಕಟ್ಟೆ ರೈತರು, ಅವರು ಹಳ್ಳಿಕಾರು ಒಂದು ಎಳೆ ಮರಿಗಳು, ಚಿಕ್ಕ ಮರಿಗಳನ್ನ ತಂದು ಆರನೇ ಸ್ಥಾನವನ್ನು ತಗೊಂಡಿರ್ತಾರೆ. ಅವರು ಚಂದ್ರು ಅಂತ, ಮಲ್ಲಯ್ಯನಕಟ್ಟೆ ಚಂದ್ರು ಅವರು ಬರಬೇಕು. ಮಲ್ಲನಾಯಕನ ಕಟ್ಟೆ ಚಂದ್ರು ಹಳ್ಳಿಕಾರ್ ಕರುಗಳು ತಂದಿದ್ರು ಅವರು, ಕರುಗಳು ಚಂದ್ರು. ಓಕೆ, ನೆಕ್ಸ್ಟ್ ಈಗ ಮತ್ತೆ ಹಳ್ಳಿಕಾರು ಹಸು ಮತ್ತೆ ಮೇಕೆಯನ್ನು ತಂದಿರ್ತಕ್ಕಂಥ ಕುಮಾರ್, ಶ್ರೀಕುಮಾರ್ ಈ ಪ್ರಶಸ್ತಿಯನ್ನು ಸ್ವೀಕಾರ ಮಾಡ್ಬೇಕಂತ ಕೇಳ್ತಾ ಇಲ್ಲಿಗೆ ನಮ್ಮ ಈ ರಾಸುಗಳ ಜಾನುವಾರುಗಳಿಗೆ ಕೊಡ್ತಕ್ಕಂಥ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಈಗ ಮುಂದಿನ ಭಾಗಕ್ಕೆ.
ಸರ್ ನಮಸ್ತೆ.
ಸರ್ ನಮಸ್ತೆ.
ಸೊ ಇವತ್ತು ಕೃಷಿ ಮೇಳಕ್ಕೆ ಬಂದಿದ್ದೀರಲ್ಲ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ? ಹೇಗಿದೆ, ಹೆಂಗಿದೆ ನಿಮ್ಮ ಅನುಭವ?
ಸರ್, ನಿನ್ನೆ VC form Mandya ಇಲ್ಲಿ ಕೃಷಿ ಮೇಳ ಆಯೋಜಿಸಲಾಗಿತ್ತು. ನಾವು ನಿನ್ನೆ ಇಲ್ಲಿ ಕೃಷಿ ಮೇಳಕ್ಕೆ ಬಂದಿದ್ವಿ. ನಿನ್ನೆ ಸ್ಟಾರ್ಟ್ ಆಯಿತು, ಇವತ್ತು ಮುಗೀತಾ ಇದೆ. ಇವತ್ತು ಇಲ್ಲಿ ಭಾಗವಹಿಸಿದಂಥ ಎಲ್ಲ ಹಳ್ಳಿಕಾರ್ ಮತ್ತು ಬಂಡೂರು ಶೀಪ್ಗೆ ಪ್ರೈಸಸ್ ಬಂದಿದೆ. ಇಲ್ಲಿ ನಾವು ರೈತರಿಗೆ ಪ್ರದರ್ಶನ ಮಾಡೋದಕ್ಕೆ ಬಂದಿದ್ವಿ. ಅದೇ ಥರ ಆರೋಗ್ಯಕರವಾಗಿ ನಾವು ಬಂದಿದ್ದೀವಿ. ಆರೋಗ್ಯಕರವಾಗಿ ಇದನ್ನು ಮುಗಿಸಿ ಇದಕ್ಕೆ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ ಖುಷಿಪಟ್ಟು ಇಲ್ಲಿಗೆ ನಮಗೆ ಒಂದು ಬಹುಮಾನ, ಒಂದು ಇಲ್ಲಿ ಬಂದಿರುವಂಥದ್ದಕ್ಕೆ ಒಂದು ಗೌರವ ಕೊಟ್ಟು ನಮಗೆ ಒಂದು ಸರ್ಟಿಫಿಕೇಟ್, ಒಂದು ಪ್ರೈಸ್ ಅಂತ ಕೊಟ್ಟಿದ್ದಾರೆ. ಸೊ ಅದನ್ನು ಈಸ್ಕೊಂಡು ಇವತ್ತು ನಾವು ಎಲ್ಲ ಮನೆಗೆ ತೆರಳ್ತಾ ಇದ್ದೀವಿ. ಇಲ್ಲಿ ಎಲ್ಲ ತುಂಬ ಚೆನ್ನಾಗಿ ಆಯೋಜನೆ ಮಾಡಿತ್ತು. ಇಲ್ಲಿ ವಿಶೇಷ ಏನು ಅಂತಂದರೆ, ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಡೆಯುವಂಥ ಒಂದು ಕಾರ್ಯಕ್ರಮದಲ್ಲಿ, ಈ ಒಂದು ಕೃಷಿ ಮೇಳದಲ್ಲಿ ಮುದ್ದೆ ಮತ್ತು ಇದು ಅವರೆಕಾಳು ಕೂಟು ಮತ್ತು ಹುಳ್ಳಿಕಾಳು ಕೂಟು ಇದು ಮಾಡೋದು ಇದು ವಿಶೇಷ. ಇದು ಆ ಊಟಕ್ಕೆ ಅಂತಲೇ ಸಲುವಾಗಿ, ಯಾಕೆ ಅಂತಂದರೆ ಯಾವ ಹೋಟ್ಲಿಗೆ ಹೋದ್ರೂ ನಿಮಗೆ 1000 ರೂಪಾಯಿ ಕೊಟ್ಟರು ಇಂಥ ಊಟ ಸಿಗಲ್ಲ. ಇಲ್ಲಿ 10 ರೂಪಾಯಿ 20 ರೂಪಾಯಿಗೆ ಇಲ್ಲಿ ಆ ಒಂದು ಊಟ ಇಲ್ಲಿ ಎಲ್ಲರಿಗೂ ಸಿಗುತ್ತೆ, ರೈತರುಗಳಿಗೆ ಸಿಗುತ್ತೆ. ಆ ಊಟನ ಮಾಡಿಕೊಂಡು ಇಲ್ಲಿ ಬಂದು ರೈತರಿಗೆ ಬೇಕಾದಂಥ ಮಾಹಿತಿಗಳನ್ನ ತಗೊಂಡು ಸಮಗ್ರ ಕೃಷಿಗಳ ಬಗ್ಗೆ, ಎಲ್ಲ ಒಂದು ಯಂತ್ರೋಪಕರಣಗಳ ಬಗ್ಗೆ ಹಾಗೂ ನಮ್ಮ ಹಳ್ಳಿಕಾರ ಬಗ್ಗೆ, ಬಂಡೂರು ಬಗ್ಗೆ, ಜೊತೆಗೆ ಎಲ್ಲ ಒಂದು ತಳಿಗಳ ಬಗ್ಗೆ, ಮೇವಿನ ಬಗ್ಗೆ, ಇವುಗಳ ಎಲ್ಲ ಬಗ್ಗೆನೂ ಮಾಹಿತಿನ ನಾವು ಇಲ್ಲಿ ಬಂದರೆ ತಗೊಂಡೋಗ್ಬೋದು. ಸೊ ಹಂಗಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸರಿನೂ ಕೂಡ 1 ಲಕ್ಷ, 1.5 ಲಕ್ಷ, 3 ಲಕ್ಷ, 2-3 ಲಕ್ಷ ತನಕ ರೀಚ್ ಆಗಿದ್ದಾರೆ ಅಂತ ಅಂದ್ಕೊಳ್ತೀನಿ. ತುಂಬ ಕ್ರೌಡ್ ಇತ್ತು, ಒಳ್ಳೆ ಒಂದು ರೆಸ್ಪಾನ್ಸ್ ಬಂದಿದೆ. ನಾವಿಲ್ಲಿ ಹಳ್ಳಿಕಾರನ್ನ ನಾವು ಡಿಸ್ಪ್ಲೇ ಮಾಡಿದ್ವಿ. ಹಳ್ಳಿಕಾರ್ಗೆ ತುಂಬ ತುಂಬ ಲೈಕ್ಸ್ ಬಂದಿದೆ. ಅದಕ್ಕೆ ತುಂಬ ಒಂದು ಖುಷಿ ಆಯಿತು ನಾವು ಇಲ್ಲಿಗೆ ಬಂದು. ನಮ್ಮ ಇಂದ್ರೇಶ್ ಅಣ್ಣ ಕನಕಪುರದಿಂದ ಬಂದಿದ್ದರು. ತುಂಬ ಒಂದು ದೊಡ್ಡ ಎತ್ತುಗಳನ್ನ ತಗೊಬಂದಿದ್ದಾರೆ. ಅದಕ್ಕೆ ಮುಖ್ಯ ರೂವಾರಿ ನಮ್ಮ ಚಂದ್ರಣ್ಣ, ದೊಡ್ಡ ಸಂಖ್ಯೆ ಚಂದ್ರಣ್ಣ ಅಂತೇಳಿ ಇವರು ಇದನ್ನು ತರಲೇಬೇಕು ಅಂತೇಳಿ ಇಲ್ಲಿಗೆ ತೊಗೊಬಂದರು. ಸೊ ಹಂಗಾಗಿ ನಮಗೆ ಇದು ತುಂಬ ಖುಷಿ ಕೊಟ್ಟಿದೆ. ನಾವು ಇದನ್ನು ಶೋ ಮಾಡಿರೋದು, ಆಮೇಲೆ ಜೊತೆಗೆ ನಮಗೆ ಇಲ್ಲಿ ಪ್ರೈಸ್ ಕೊಟ್ಟಿರೋದು ಎಲ್ಲ ನಮಗೆ ತುಂಬ ಖುಷಿಯಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸೊ ನಿಮಗೆಲ್ಲ ಸೌಲಭ್ಯಗಳೆಲ್ಲ ಸರಿಯಾಗಿತ್ತಾ?
ಸರ್, ನಮಗೆ ಸೌಲಭ್ಯ ಅಂತಂತಂದರೆ ಇಲ್ಲಿ ಇದು 2 ದಿನ ಮಾಡ್ತಿದ್ದಾರೆ. 2 ದಿನ ಬದಲು ಇದು 3 ದಿನ ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಏನಕ್ಕೆ ಅಂತಂದರೆ ನಿನ್ನೆ ಎಲ್ಲ ಒಂದು 10 ಗಂಟೆ 11 ಗಂಟೆ ಹಂಗೆ ನಾವು ರೆಡಿಯಾಗಿರ್ತೀವಿ. ನಾವು ಇವತ್ತು ಸಾಯಂಕಾಲ ಒಂದು 3 ಗಂಟೆ 4 ಗಂಟೆ ಅಂತ ಅನ್ನೋ ಥರನೇ ಮುಗ್ದೋಗ್ತಾ ಇರುತ್ತೆ. ಅಲ್ಲಿ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಜೋಳದ್ದಾಗ್ಬೋದು, ಭತ್ತದ್ದಾಗ್ಬೋದು, ರಾಗಿದಾಗ್ಬೋದು, ಆ ತಳಿಗಳ ಬಗ್ಗೆ ವಿಶೇಷತೆನ ತಿಳಿಸ್ತಾ ಇರೋದನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ಈಗ ನಮ್ಮ ಮಂಡ್ಯ ಜನತೆಗೆ 2 ದಿನ ಸಾಕಾಗ್ತಾನೆ ಇಲ್ಲ ಅದನ್ನು ನೋಡೋದಕ್ಕೆ. ಇದು 3 ದಿನ ಆದರೆ ತುಂಬ ಚೆನ್ನಾಗಿರುತ್ತೆ. ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬರ್ತಾರೆ. ಸೊ ಹಂಗಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರೋದಕ್ಕೆ ಈ ಕೃಷಿ ಇಲಾಖೆಯವರು ದಯಮಾಡಿ ಮುಂದಿನ ಸರಿಯಿಂದ 2 ದಿನ ಇರುವಂಥದ್ದನ್ನು ಮನಸ್ಸು ಮಾಡಿ 3 ದಿನ ಮಾಡಬೇಕು ಅಂತಂತ ಅನ್ನೋದನ್ನು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಇದೆ.
Okay sir, thank you sir.
Okay
ದೊಡ್ಡ ರೈತರು ಅವರು, ರೈತರು. ಅಣ್ಣ ನೋಡ, ಈ ಕಡೆ ನೋಡ, ಹಂಗೆ ನೋಡಿ ಈ ಕಡೆ.
ಸೊ ಯಾರು ಇವರು ಅಂತ ಗೊತ್ತಾಗಿಲ್ಲ, ಇವ್ರ ಬಗ್ಗೆ ಹೇಳ್ಬಿಡಿ ಏನೊಂದು.
ಸರ್, ಇವರು ಗುರುಸಿದ್ಧ ಅಂತೇಳಿ ಇಲ್ಲೇ ಫ್ಯಾಕಲ್ಟಿ. ನಾವಿಲ್ಲಿ ಬಂದಾಗ ಇವರಿಗೆ ಜಾನುವಾರುಗಳು ಅಂತಂತಂದರೆ ಅತಿ ಹೆಚ್ಚಿನ ಪ್ರೀತಿ. ಇಲ್ಲಿ ಬಂದಾಗ ನಮಗೆ ಲೈಟಿನ ವ್ಯವಸ್ಥೆ ಆಗ್ಬೋದು, ಇಲ್ಲಿ ಉಳ್ಕೊಳ್ಳೋದಕ್ಕಾಗ್ಬೋದು, ನಮಗೆ ಏನಾದರೂ ಇದಕ್ಕೆ ಸವಲತ್ತು ಬೇಕು ಅಂತಂದರೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ನಮಗೆ ಇಲ್ಲಿ ವರ್ಷ ವರ್ಷ ಬರೋದಕ್ಕೆ ಬರುವಂಥ ರೈತರುಗಳಿಗೆ ಯಾರೇ ಬಂದ್ರೂ ಕೂಡ ಇದೇ ಥರ ರೆಸ್ಪಾನ್ಸ್ ಮಾಡ್ತಾರೆ. ನಾವು ಅವ್ರಿಗೆ ಪ್ರೀತಿಪಟ್ಟು ನಾವು ಪ್ರೀತಿಪೂರ್ವಕವಾಗಿ ಇವ್ರಿಗೆ ಈ ಒಂದು ಗೌರವನ ಸಲ್ಲಿಸ್ತೇವೆ. ಜೈ.